ನಮಸ್ತೆ ಗೆಳತಿ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಇವತ್ತಿನ ವಿಡಿಯೋನಾಗ ನಾನು ನವಜಾತ ಶಿಶುಗಳಿಗೆ ಸೂರ್ಯನ ಬೆಳಕಿಗೆ ಒಡ್ಡೋದ್ರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಮಾತಾಡ್ತೀನಿ. ನಾವು ಯೂಶ್ವಲಿ ಮನ್ಯಾಗ ದೊಡ್ಡವ್ರು ಹಿರಿಯರು ಹೇಳೋದು ಕೇಳ್ತಿರ್ತೀವಿ, ಅಂದ್ರೆ ನಮ್ಮ ಅಜ್ಜಿ ಅಂದರು ಅಂಥವ್ರು ಹೇಳ್ತಿರ್ತಾರೆ, ಮಗುಗೆ ಒಂದು ಸ್ವಲ್ಪ ಸೂರ್ಯನ ಬೆಳಕಿಗೆ ಕರ್ಕೊಂಡು ಹೋಗಮ್ಮ, ಸೂರ್ಯನದ ಕಿರಣಗಳ ಮಗು ಮೈಮೇಲೆ ಬಿದ್ರೆ ಮಕ್ಕಳು ಗಟ್ಟಿ ಆಗ್ತಾವ, ಅದ್ರ ಮೂಳೆಗಳು ಗಟ್ಟಿ ಆಗ್ತಾವ ಅಂತ ಹೇಳ್ತಿರ್ತಾರ. ಹಾಗಾಗಿ ಈ ವಿಡಿಯೋನಾಗ ನಾನು ಸೂರ್ಯನ ಬೆಳಕಿಗೆ ಮಗುನ ಒಡ್ಡೋದ್ರಿಂದ ಆಗುವಂತಹ ಪ್ರಯೋಜನಗಳು ಮತ್ತ ಸೂರ್ಯನ ಬೆಳಕಿಗೆ ಮಗು ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಸುರಕ್ಷಿತ ಕ್ರಮಗಳು ಅನುಸರಿಸ್ಬೇಕು, ಹಾಗೆ ಯಾಕೆ ಈ ಥರ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಗುಗ Sunbathing ಮಾಡಿಸುವುದರಿಂದ ಆಗುವಂತ ಪ್ರಯೋಜನಗಳು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನ ಯಾವ ಸಮಯದಲ್ಲಿ ಮಾಡಿದ್ರೆ ಸೂಕ್ತ ಅನ್ನೋದನ್ನ ತಿಳ್ಕೊಬೇಕಾಗ್ತದ. ಯಾಕಂದ್ರೆ ಈ ರೀತಿ ಯಾವಾಗ ಬೇಕಾದ್ರೂ ಮಾಡಿದ್ರೆ ಅದರಿಂದ ಪ್ರಯೋಜನ ಆಗಲ್ಲ. ಯಾಕಂದ್ರ ದಿನ ಹೋಗ್ತಾ ಹೋಗ್ತಾ ಸೂರ್ಯನ ಕಿರಣಗಳು ಬಹಳ ಪ್ರಖರವಾಗಿ ಆಗ್ತಾ ಹೋಗ್ತದ. ಅವಾಗ ಏನಾದ್ರೂ ಮಗುಗ ಹೊರಗೆ ಕರ್ಕೊಂಡು ಹೋದ್ರೆ, ಸೂರ್ಯನ ಕಿರಣಕ್ಕೆ ಒಡ್ಡಿದ್ರೆ ಮಗು ತ್ವಚೆ, ನವಜಾತ ಶಿಶುವಿನ ತ್ವಚೆ ಬಹಳ ಸೂಕ್ಷ್ಮವಾಗಿರ್ತದ, ಬಹಳ ನಾಜೂಕಾಗಿರ್ತದ. ಅವಾಗ ಅದಕ್ಕ ಪ್ರಯೋಜನಗಿಂತ ಹಾನಿ ಉಂಟು ಮಾಡುವಂತ ಚಾನ್ಸಸ್ ಹೆಚ್ಚಿಗಿರ್ತದ. ಹಂಗಾಗಿ ಯಾವಾಗೆ ಮಗುಗ ಸೂರ್ಯನ ಬೆಳಕಿಗೆ ಒಡ್ಬೇಕಂದ್ರ ಅದು ಮುಂಜಾನೆ, ಅಂದ್ರ ಎಳೆ ಬಿಸಿಲಿರ್ತದಲ್ಲ, ಅಂದ್ರ ಮುಂಜಾನೆ ಆರಿಂದ ಏಳುವರೆಗೇನ್ ಸಮಯ ಇರ್ತದಲ್ಲ, ಅವಾಗ ಮಗುಗ ಸೂರ್ಯನ ಬೆಳಕಿಗೆ ಒಡ್ಡೋದ್ರಿಂದ ಏನ್ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗ್ಬೇಕು ಅದು ಸಿಗ್ತದ. ಆಮೇಲೆ ಫಸ್ಟ್ ಟೈಮ್ ಮಗುಗ Sunbathing ಮಾಡಿಸ್ಬೇಕಾದ್ರೆ ಒಂದ್ ಐದ್ ನಿಮಿಷ ಅಷ್ಟೇ ಮಾಡಿಸಿದ್ರ ಚಲೋ. ಆದ್ಮೇಲೆ ಸೆಕೆಂಡ್ ಡೇ ಥರ್ಡ್ ಡೇ ಇಂದ ಸ್ವಲ್ಪ ಒಂದ್ ಹತ್ತು ನಿಮಿಷ ಐದ್ ಹದಿನೈದು ನಿಮಿಷ ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬೇಕು. ಲ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗ ಸೂರ್ಯನ ಬೆಳಕಿಗೆ ನವಜಾತ ಶಿಶುಗಳಿಗೆ ಒಡ್ಡೋದ್ರಿಂದ ಅದರಿಂದ ಏನ್ ಪ್ರಯೋಜನ ಸಿಗ್ಬೇಕು ಮಗುಗ ಅದು ಸಿಗ್ತದ. ಈ ರೀತಿ ಮಗುವನ್ನ ಸೂರ್ಯನ ಕಿರಣಗಳಿಗೆ ಒಡ್ಡುವುದರಿಂದ ಆಗುವಂತ ಪ್ರಯೋಜನಗಳು ಯಾವ್ಯಾವ ಅಂತ ನೋಡೋಣ. ಮೊದಲನೇದಾಗಿ ಮಗುಗ ಸೂರ್ಯನ ಕಿರಣಗಳಿಗೆ ಒಡ್ಡದಾಗ ಆ ಮಗುವಿನ ದೇಹದಾಗ ವೈಟಮಿನ್ ಡಿ ಉತ್ಪತ್ತಿ ಹೆಚ್ಚಾಗ್ತದ. ಅದರಿಂದ ಕ್ಯಾಲ್ಸಿಯಂ ಅನ್ನೋ ಪೋಷಕಾಂಶ ಮಗುವಿನ ದೇಹ ಚಂದ ಹೀರ್ಕೊಳಕ ಹೆಲ್ಪ್ ಆಗ್ತದ. ಕ್ಯಾಲ್ಸಿಯಂ ಚಲೋ ಅಬ್ಸರ್ವ್ ಮಾಡ್ಕೊಂತಂದ್ರ ಮಗು, ಅವಾಗ ಮಗುವಿಂದ ಮೂಳೆಗಳೆಲ್ಲ ಗಟ್ಟಿ ಆಗ್ತಾವ. ಅದರಿಂದ ರಿಕೆಟ್ಸ್ ಈ ತರ ಸಮಸ್ಯೆ ಏನು ಆಗಂಗಿಲ್ಲ ಮಗುಗ. ಮಗುದು ಬೋನ್ಸ್ ಎಲ್ಲ ಚಂದ ಸ್ಟ್ರಾಂಗ್ ಆಗ್ತಾವ, ಮಗುದ್ ಬೋನ್ಸಿಗೆ ಒಂಥರ ಸ್ಟ್ರೆಂತ್ನು ಬರ್ತದ. ನೆಕ್ಸ್ಟ್, ಕೆಲವು ಅಧ್ಯಯನಗಳ ಪ್ರಕಾರ ಆ ಶಿಶುಗಳಲ್ಲಿ ಕಾಮಾಲೆ ಅಂದ್ರ Jaundice ಏನ್ ಆಗ್ತದಲ್ಲ ಅದು ಆಗುವಂತಹ ಅಪಾಯನು ಕಡಿಮೆ ಮಾಡ್ತದಂತ. ಆ ಈ ಕಾಮಾಲೆ ಅನ್ನೋ ಸ್ಥಿತಿದಾಗ ಏನಾಗ್ತದಂದ್ರ ಮಗುವಿನ ರಕ್ತದಲ್ಲಿ ಬೈಲುರುಬಿನ್ ಹೆಚ್ಚಾಗಿರ್ತದಂತ. ಈ ಹೆಚ್ಚಾಗಿರೋ ಬೈಲುರುಬಿನ್ ಅನ್ನ ಒಡೆದು ಮಗುವಿನ ದೇಹದಿಂದ ಹೊರ ಹಾಕುವಲ್ಲಿ ಈ ಸೂರ್ಯನ ಕಿರಣಗಳ ಸಹಾಯಕಾರಿ ಆಗ್ತದಂತ. ಹಾಗಾಗಿ ಮಗುವನ್ನ ಸೂರ್ಯನ ಕಿರಣಕ್ಕ ಒಡ್ಡೋದ್ರಿಂದ ಕಾಮಾಲೆ ಅಥವಾ Jaundice ಆಗೋದ್ರಿಂದ ತಡೆಗಟ್ಟಬಹುದು.
ಈ ಎಳೆ ಬಿಸಿಲು ಮಗುವಿನ ಚರ್ಮದ ಆರೋಗ್ಯಕ್ಕೆ ಕೂಡ ಒಳ್ಳೇದು. ಹೆಂಗಂತಂದ್ರ ಮಗುಗೇನ್ ಡೈಪರ್ ರ್ಯಾಷಸ್ ಆಗ್ತಾವಲ್ಲ, ಆಗ್ಲಾಗ್ಲ ಡೈಪರ್ ಹಾಕ್ತಿರ್ತೀವಿ, ಅದರಿಂದ ರ್ಯಾಷಸ್ ಆಗ್ತಿರ್ತಾವ. ಸೊ ಈ ತರ ಡೈಪರ್ ರ್ಯಾಶ್ ಆಗ್ಲಾರ್ದಂಗ ನೋಡ್ಕೋತದೆ. ಹೆಂಗಂತಂದ್ರ ಮ ಸೂರ್ಯನ ಕಿರಣಗಳಲ್ಲಿ ನೈಸರ್ಗಿಕವಾಗಿ ಜೀವಿರೋಧಿ ಗುಣಲಕ್ಷಣಗಳಿರ್ತಾವ, ಅಂದ್ರ ಆಂಟಿ ಬ್ಯಾಕ್ಟೀರಿಯಲ್ ಎಫೆಕ್ಟ್ಸ್ ಇರ್ತದ ಅದ್ರಾಗ. ಸೊ ಹಂಗಾಗಿ ಆ ಮಗುಗ್ ಯಾವ್ದೇ ರೀತಿ ಡೈಪರ್ ರ್ಯಾಷಸ್ ಆಗ್ಲಾರ್ದಂಗ ನೋಡ್ಕೋತದ. ಮತ್ತ ಮಗುದ ಏನೇ ಸ್ಕಿನ್ನಿಂದ ಪ್ರಾಬ್ಲಮ್ ಇತ್ತಂದ್ರ, ಚರ್ಮದ ರಿಲೇಟೆಡ್ ಏನೇ ಒಂದ್ ಸಮಸ್ಯೆ ಇತ್ತಂದ್ರ ಅದು ಕೂಡ ಹೋಗ್ಲಾಡ್ಸಕ್ಕ ಸಹಾಯ ಮಾಡ್ತದ. ಮಗುಗ ಯಾವುದೇ ರೀತಿ ಒಂದು ಅನಾರೋಗ್ಯ ಸಮಸ್ಯೆ ಅಥವಾ ಸೋಂಕು ಈ ತರ ಆಗೋದ್ರಿಂದ ರಕ್ಷಿಸ್ಬೇಕಂದ್ರ ಮಗುದು ಪ್ರತಿರಕ್ಷಣಾ ವ್ಯವಸ್ಥೆ ಅಂದ್ರ ಅದ್ರದ್ದು ಇಮ್ಯುನಿಟಿ ಸ್ಟ್ರಾಂಗ್ ಆಗಿರ್ಬೇಕು. ಆ ಈ ಸೂರ್ಯನ ಕಿರಣಗಳಲ್ಲಿ ಆ ಮಗುವಲ್ಲಿ ಬಿಳಿ ರಕ್ತ ಕಣಗಳ ಹೆಚ್ಚು ಮಾಡುವಂತ ಶಕ್ತಿ ಇರ್ತದ. ಇದರಿಂದ ಮಗುದು ಪ್ರತಿರಕ್ಷಣಾ ವ್ಯವಸ್ಥೆ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದ. ಅದರಿಂದ ಮಗುಗ ಯಾವುದೇ ರೀತಿ ಒಂದು ಸೋಂಕು ಅಂದ್ರೆ ಇನ್ಫೆಕ್ಷನ್ಸ್ ಆಗ್ಲಾರ್ದಂಗ ನೋಡ್ಕೋತದ. ಕೆಲವು ಸ್ಟಡೀಸ್ ಪ್ರಕಾರ ಈ ಎಳೆ ಬಿಸಿಲಲ್ಲಿ ಮಗುವಿನ ದೇಹದಲ್ಲಿ ಸೆರೋಟೋನಿನ್ ಹೆಚ್ಚು ಉತ್ಪಾದನೆ ಮಾಡಲಿ ಹೆಲ್ಪ್ ಮಾಡ್ತದ. ಅದರಿಂದ ಅದು ಡೈರೆಕ್ಟ್ ಅದರ ಭಾವನೆಗಳ ಮ್ಯಾಲ ಹೆಚ್ಚು ಪರಿಣಾಮ ಬೀರ್ತದಂತ. ಅದರಿಂದ ಅದು ಹ್ಯಾಪಿ ಮೂಡ್ ಆಗಿರ್ತದಂತ. ಅದರ ಬಹಳ ಕ್ರಾಂಕಿ ಮತ್ತ ಇರಿಟೇಟೆಡ್ ಆಗಿರ್ತಾವಲ್ಲ ಮಕ್ಕಳು, ಸೊ ಹಂಗ ಇರಂಗಿಲ್ಲ, ಸ್ವಲ್ಪ ಹ್ಯಾಪಿ ಹಾರ್ಮೋನ್ ರಿಲೀಸ್ ಮಾಡ್ತದ ಇದು. ಸೆರೋಟೋನಿನ್ಗೆ ಹ್ಯಾಪಿ ಹಾರ್ಮೋನ್ ಅಂತಾನೂ ಕರೀತಾರ ಅದಕ್ಕ, ಅಂದ್ರ ಒಳ್ಳೆಯ ಭಾವನೆಯ ಹಾರ್ಮೋನ್ ಅಂತಾನೂ ಕರೀತಾರ. ಸೊ ಇದು ಈ ಹಾರ್ಮೋನ್ ಟ್ರಿಗರ್ ಮಾಡೋದೇ ಈ ಸೂರ್ಯನ ಕಿರಣಗಳು. ಅದರಿಂದ ಮಗು ಕ್ರಾಂಕಿಯಾಗಿ ಆಡಂಗಿಲ್ಲ, ಖುಷಿ ಖುಷಿಯಾಗಿರ್ತಾವ. ಅದರಿಂದ ಅದ್ರದ್ದು ಬುದ್ಧಿ ವಿಕಸನನು ಆಗ್ತದ. ನೆಕ್ಸ್ಟ್ ಏನಂದ್ರೆ ಈ ಸೂರ್ಯನ ಕಿರಣಗಳಿಗೆ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಗುವನ್ನ ಒಡ್ಡೋದ್ರಿಂದ ಮಗುವಲ್ಲಿ ಹಸುವಿನ ಪ್ರಚೋದನೆ ಕೂಡ ಹೆಚ್ಚಿಗೆ ಮಾಡ್ತದಂತ. ಈ ಹಸು ಪ್ರಚೋದನೆ ಹೆಚ್ಚಾದಾಗ ಮಗು ಚಂದ ಹಾಲು ಕುಡಿತಾವ. ಸೊ ಮಗು ಚಂದ ಹಾಲು ಕುಡ್ದಾಗ ಮಗುದು ನಾರ್ಮಲ್ ಆಗಿ ವೇಟ್ ಗೇನ್ ಕೂಡ ಚಂದ ಆಗ್ತದ, ಅದ್ರ ತೂಕನೂ ಚಂದ ಬರ್ತದ. ಸೊ ಒಂದಕ್ಕೊಂದು ಎಷ್ಟ್ ಚಂದ ಲಿಂಕ್ ಅವ ನೋಡ್ರಿ. ಆಮೇಲೆ ನಿದ್ದೆ ಕೂಡ ಚಂದ ಮಾಡಕ್ ಸ್ಟಾರ್ಟ್ ಮಾಡ್ತಾವ. ಇದು ಪ್ರಯೋಜನ ನಾ ಅನುಭವಿಸಿನಿ, because ನನ್ನ ಮಕ್ಕಳಿಗೂ ನಾನು Sunbathing ಮಾಡಿಸ್ತಿದ್ದೆ. ಬೆಳಿಗ್ಗೆ ಎಳೆ ಬಿಸಿಲಿಗೆ ಒಂದ್ ಹದಿನೈದು ನಿಮಿಷ ಒಡ್ಡುತ್ತಿದ್ದೆ. ಸೊ ಅದರಿಂದ ನಾ ಕಂಡುಕೊಂಡಂತ ಪ್ರಯೋಜನ ಏನಂದ್ರ ನನ್ನ ಮಕ್ಕಳು ಚಂದ ನಿದ್ದೆ ಮಾಡ್ತಿದ್ವು. ಹಂಗಾಗಿ ಮಗು ಎಷ್ಟ್ ಚಂದ ನಿದ್ದೆ ಮಾಡ್ತಾವ ಅಷ್ಟು ಆರೋಗ್ಯಕರವಾಗ್ನು ಬೆಳಿತಾವ. ಇವೆಲ್ಲ ಪ್ರಯೋಜನಗಳಾದಂತ ಗೊತ್ತಾದ್ಮೇಲೆ ಮಗುಗ್ Sunbathing ಮಾಡಿಸ್ಬೇಕಂತ ಅನಿಸ್ತದ. ಬಟ್ Sunbathing ಮಾಡ್ಸೋಕ್ಕಿಂತ ಮುಂಚೆ ಕೆಲವೊಂದು ಸುರಕ್ಷತಾ ಕ್ರಮಗಳು ಅನುಸರಿಸ್ಬೇಕಾಗ್ತದ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಅದ, ಸ್ಕಿಪ್ ಮಾಡಬೇಡ್ರಿ. ಇವೆಲ್ಲ ಏನ್ ಹೇಳ್ತಾವ ಸುರಕ್ಷತಾ ಕ್ರಮ ಅನ್ಕೋಬಹುದು, ಬಟ್ ವೆರಿ ಇಂಪಾರ್ಟೆಂಟ್ ಅದ. ಒಂದ್ ನಾಲ್ಕೈದು ಪಾಯಿಂಟ್ಸ್ ಅವ ಅಷ್ಟೇ, ಪಟ ಪಟ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಯಾವಾಗೆ ಮಗುಗ sunlight ಇಗೆ ಎಕ್ಸ್ಪೋಸ್ ಮಾಡ್ಬೇಕಾದ್ರೆ ಡೈರೆಕ್ಟ್ sunlight ಇಗೆ ಎಕ್ಸ್ಪೋಸ್ ಮಾಡಬೇಡ್ರಿ. ಅಂದ್ರ ಈಗ ಮಗು ಕಣ್ಣಿನ ಮೇಲೆ ಡೈರೆಕ್ಟ್ ಸೂರ್ಯನ ಕಿರಣಗಳು ಬೀಳಬಾರ್ದು, ಅದರಿಂದ ಅದ್ರ ಕಣ್ಣಿಗೆ ಹಾನಿ ಆಗ್ತದ. ಹಾಗಾಗಿ ಸ್ವಲ್ಪ ಬಿಸಿಲು ಮಗು ಕಣ್ಣಿಗೆ ಮರಿ ಆಗ್ಬೇಕು. ಅಂದ್ರ ಮಗು ತಲೆಗೆ ಏನಾದ್ರು ಒಂದ್ ಟೋಪಿ ಆ ಥರ ಕಟ್ಟೋದು ಭಾಳ ಚಲೋ. ಅದರಿಂದ ಮಗು ಕಣ್ಣಿಗ್ನು ಡೈರೆಕ್ಟ್ sunlight ಬೀಳಂಗಿಲ್ಲ, ಸ್ವಲ್ಪ ಮರಿ ಆಗ್ತದ. ಆಮೇಲೆ ಆದಷ್ಟು ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಸ್ಕಿನ್ ಮಗುದು ಎಕ್ಸ್ಪೋಸ್ ಆಗಿರ್ಬೇಕು sunlight ಗೆ. ಅವಾಗೇನೆ ಅದು ಸೂರ್ಯನ ಕಿರಣಗಳ ಬಾಡಿನಾಗ ಅಬ್ಸರ್ವ್ ಆಗ್ತದ, ಅದರಿಂದ ವೈಟಮಿನ್ ಡಿ ಸಿಂಥಸಿಸ್ ಹೆಚ್ಚಾಗ್ತದ. ಹಾಗಾಗಿ ಆದಷ್ಟು ಹಗುರವಾದ ಬಟ್ಟೆಗಳನ್ನ ಹಾಕ್ರಿ ಮಗುಗ. ಆಮೇಲೆ ಜೆನೈಟಲ್ ಏರಿಯಾ ಮಗುದು ಎಕ್ಸ್ಪೋಸ್ ಮಾಡಬಾರ್ದು, ಡೈಪರ್ ಹಾಕಿರ್ಬೇಕು ಅಥವಾ ಏನ್ ನ್ಯಾಪಿ ಕಟ್ಟುತ್ತಿರೋ ನ್ಯಾಪಿ ಕಟ್ಟಿರ್ಬೇಕು. ಆಮೇಲೆ ಕಣ್ಣು, ಇದಿಷ್ಟು ಗಮನದಲ್ಲಿ ಇಟ್ಕೋರಿ. ಕಣ್ಣಿಗ್ನು ಡೈರೆಕ್ಟ್ ಸೂರ್ಯನ ಕಿರಣಗಳು ಬೀಳ್ಬಾರ್ದು. ಅಂದ್ರ ಈಗ ನಮ್ಗೆ ಕಣ್ ಕುಗ್ತಾವ್ ನೋಡ್ರಿ ಡೈರೆಕ್ಟ್ ಸೂರ್ಯನ ಕೆ ನೋಡಿದ ತಕ್ಷಣ, ಹಂಗ ಆಗ್ಬಾರ್ದು. ಯಾಕಂದ್ರೆ ನೆಕ್ಸ್ಟ್ ಏನಂದ್ರೆ ವೆರಿ ಇಂಪಾರ್ಟೆಂಟ್, ಮಗು ಹುಟ್ಟಿ ಒಂದೆರಡೇ ದಿನಕ್ಕ ಮಗುನ ಹೋಗಿ sunlight ಗೆ ಎಕ್ಸ್ಪೋಸ್ ಮಾಡ್ಬೇಡ್ರಿ. ಯಾಕಂತಂದ್ರ ಅವಾಗ ಮಗು ಹುಟ್ಟಿ ಒಂದ್ ಎರಡ್ ದಿನ ಅಂತಂದ್ರ ಅವಾಗ ಮಗುದ ಚರ್ಮದ ಮೇಲೆ ಒಂದು ವೈಟ್ ವ್ಯಾಕ್ಸಿ ತರ ಒಂದ್ ಸಬ್ಸ್ಟೆನ್ಸ್ ಇರ್ತದ, ಅದು ಸ್ವಲ್ಪ ದಿನ ಆದ್ಮೇಲೆ ಹೋಗ್ತದ. ಆ ವೈಟ್ ವ್ಯಾಕ್ಸಿದ ಲೇಯರ್ ಏನ್ ಇರ್ತದಲ್ಲ ಅದು ಆಕ್ಚುಲಿ ಪ್ರೋಟೀನ್. ಅದು ಮಗುಗ ಯಾವ್ದೇ ರೀತಿ ಒಂದು ಇನ್ಫೆಕ್ಷನ್ಸ್ ಆಗ್ಲಾರ್ದಂಗ ನೋ ಅದು ಕಾಪಾಡ್ತಿರ್ತದ. ಸೊ ಹಂಗೆ ಹೋಗಿ ಮಗುಗ ಸೂರ್ಯನ ಬೆಳಕಿಗೆ ಹಾಕಿದಾಗ ಅದಕ್ಕ ಅದು ಹಾನಿ ಮಾಡ್ತದ. ಹಂಗಾಗಿ ಏನಿಲ್ಲ ಅಂದ್ರ ಮಗು ಒಂದ್ ಎರಡ್ ಮೂರ್ ವಾರ ಆಗತನ ವೇಟ್ ಮಾಡ್ರಿ. ಅಂದ್ರ ಒಂದ್ ಟೂ ತ್ರೀ ವೀಕ್ಸ್ ಆದ್ಮೇಲೆ ನೀವು ಇದು ಸೂರ್ಯನ ಬೆಳಕಿಗೆ ನಿಂದ್ರದು ಇದೆಲ್ಲ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್ ಏನಂತಂದ್ರ ಮಗು ಚಂದ ಸ್ವಲ್ಪ ಆರೋಗ್ಯವಾಗಿ ಇದ್ದಿರ್ತವಲ್ಲ ಅವಾಗ, ಆಮೇಲೆ ಏನು ಮಗುದು ತೊಂದ್ರೆ ಇರ್ಲಿಲ್ಲ, ಆರೋಗ್ಯ ಸಮಸ್ಯೆ ಏನೂ ಇರ್ಲಿಲ್ಲ ಅಂತಂದ್ರ ಅವಾಗ ಈ ರೀತಿ ನೀವು ಮಾಡ್ಬೋದು. ಆಮೇಲೆ ಮಗುಗ ಈ ತರ ಸೂರ್ಯನ ಕಿರಣಗಳಿಗೆ ಒಡ್ಡಕ್ಕ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೋತೀರಿ. ಸೊ ಈ ಟೈಮ್ನ ಚಂದ ಯುಟಿಲೈಸ್ ಮಾಡ್ಕೋರಿ ನಿಮ್ ಮಗು ಜೊತೆ ಕನೆಕ್ಟ್ ಆಗಕ್ಕ, ಆ ಮಗು ಜೊತೆ ಬೆರಿಯಕ್ಕ. ಸೊ ಆದಷ್ಟು ಒಂದು ಕ್ಲೀನ್ ಆಗಿರೋ, ಜಾಸ್ತಿ ನಾಯ್ಸ್ ಇರ್ಲಾರ್ದ ಒಂದು ಸ್ಪೇಸ್ನ ಚೂಸ್ ಮಾಡ್ಕೋರಿ. ಲೈಕ್ ನಿಮ್ ಬಾಲ್ಕನಿದಾಗ ನಿಂದಿರ್ಬೋದು, ಅಥವಾ ನಿಮ್ ಗಾರ್ಡನ್ ಏರಿಯಾ ಇತ್ತಂದ್ರ, ಅಥವಾ ಸಿಟ್ ಔಟು, ಸ್ವಲ್ಪ sunlight ಕರೆಕ್ಟಾಗಿ ಮಗು ಮೈ ಮೇಲೆ ಬೀಳುವಂಥ ಒಂದು ಕ್ಲೀನ್ ಆಗಿರೋ ಒಂದು ಸ್ಪೇಸ್ನ ಚೂಸ್ ಮಾಡ್ಕೋರಿ. ಆಮೇಲೆ ಮಗು ಜೊತೆ ಕನೆಕ್ಟ್ ಆಗಕ್ಕೆ ಇದು ಒಂದು ಟೈಮ್, ಒಂದು ಹತ್ತರಿಂದ ಹದಿನೈದು ನಿಮಿಷ. ಸೊ ಆ ಟೈಮ್ನ ಚಂದ ಯುಟಿಲೈಸ್ನು ಮಾಡ್ಕೋರಿ. ನೆಕ್ಸ್ಟ್ ಇನ್ನ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಏನಂತಂದ್ರ ಮಗುಗ ಈ ತರ Sunbathing ಮಾಡ್ಸ್ ಆದ್ಮೇಲೆ ಆ ತಕ್ಷಣ ನೀವು breastfeeding ಮಾಡ್ರಿ, ಹಾಲು ಕುಡಿಸ್ರಿ ಅದಕ್ಕೆ ಚಂದ. ಯಾಕಂತಂದ್ರ ಸೂರ್ಯನ ಕಿರಣಗಳ ಅದ್ರ ಮೇಲೆ ಬೀಳೋದ್ರಿಂದ ಅದಕ್ಕೆ ಸ್ವೆಟ್ಟಿಂಗ್ ಆಗಿ ಡಿಹೈಡ್ರೇಟ್ ಆಗಿರ್ತದ ಬಾಡಿ, ಬೆವ್ರು ಬಿಟ್ಟು ಎಲ್ಲ ನೀರಿನ ಅಂಶ ಹೋಗಿರ್ತದ. ಹಂಗಾಗಿ ನಾವು ಅದಕ್ಕೆ ಹಾಲು ಉಣಿಸ್ದಾಗ ಮತ್ತು ಅದ್ರ ಬಾಡಿ ಹೈಡ್ರೇಟ್ ಆಗ್ತದ ಮತ್ತು ಎನರ್ಜೆಟಿಕ್ ಆಗ್ತದ. ಅದಾದ್ಮೇಲೆ ನಿದ್ದೆ ನೋಡ್ರಿ ಎಷ್ಟು ಚಂದ ಮಾಡ್ತಾವ ಮಕ್ಕಳು, ಆರಾಮ್ಸೆ ಮಕ್ಕೊಂಡ್ ಬಿಡ್ತಾವ. ನಾ ಅಂದೇನಲ್ಲ, ಇದು ನನ್ನ ಮಕ್ಕಳಲ್ಲಿ ನಾನು ಈ ಚೇಂಜಸ್ ನಾನು ನೋಟಿಸ್ ಮಾಡಿದ್ದೆ. Sunbathing ಮಾಡ್ಸಾದ್ಮೇಲೆ ಹಾಲು ಕುಡಿಸ್ ಮಲ್ಗ್ಸಿದ್ರ ಆರಾಮಾಗಿ ಮಲ್ಕೊಂಡ್ ಬಿಡ್ತಿದ್ರು ಒಂದ್ ತಾಸ. ಸೊ ಹಂಗಾಗಿ ಚಲೋ ನಿದ್ದಿನೂ ಮಾಡ್ತಾವ, ಆಮೇಲೆ ಹಾಲನ್ನು ಚಂದ ಕುಡಿತಾರ.
ಆಮೇಲೆ ಈ ಥರ Sunbathing ಮಾಡಿಸ್ಬೇಕಾದ್ರೆ, ಅಂದರೆ ಸೂರ್ಯನ ಕಿರಣಗಳಿಗೆ ನಿಮ್ಮ ಮಗುನ ಒಡ್ಡಬೇಕಾದ್ರೆ ಏನಾದರೂ ಅನ್ಯೂಶುವಲ್ ಚೇಂಜಸ್ ನೀವು ನೋಟಿಸ್ ಮಾಡಿದರೆ, ಅಂದರೆ ಮಗು ಫುಲ್ಲು ಕೆಂಪಗಾಗೋದು ಅಥವಾ ಸ್ಕಿನ್ ಮೇಲೆ ಏನೋ ರ್ಯಾಷಸ್ ಆಗೋದು, ಹೀಟ್ ರ್ಯಾಷಸ್ ಎಲ್ಲ ಆಗ್ತಾವೆ. ಸೊ ಆ ಥರ ಏನಾರ ಆಗ್ಲಾಗತ್ತಿತ್ತು ಅಂತಂದರೆ ಇಮ್ಮಿಡಿಯೇಟ್ ಬಿಟ್ಬಿಡ್ರಿ ಮಾಡಿಸೋದು. ಆಮೇಲೆ ಇನ್ನೂ ಒಂದು ಹೇಳಿದೆ ನಾನು, ಮುಂಜಾನೆನೇ ಮಾಡಿಸ್ಬೇಕು ಆರರಿಂದ ಏಳು ಟೈ ಟೈಮ್ನಾಗ ಅಂತಂದು. ಅದು ಸೀಸನ್ ಪ್ರಕಾರ ಚೇಂಜ್ನೂ ಆಗ್ತದೆ. ಯಾಕಂದ್ರೆ ಈಗ ನೋಡ್ರಿ ಬ್ಯಾಸ್ಗಿ ಕಾಲ ಅದ, ನಾ ಫಸ್ಟೇ ಹೇಳದ, ಬ್ಯಾಸ್ಗಿನಾಗ ಅಂದ್ರೆ ಜಲ್ದಿ ಸೂರ್ಯನ ಕಿರಣಗಳ ಪ್ರಖರವಾಗಿ ಆಗ್ತಾ ಹೋಗ್ತದ. ಒಂದು ಎಂಟು ಒಂಬತ್ತರಷ್ಟಕ್ಕೆ ಭಾಳ ಬಿಸಿಲು ಅನ್ನಿಸ್ತದ. ಹಾಗಾಗಿ ಇದು ಸಿಕ್ಸ್ ಟು ಸೆವೆನ್ ಸೂಕ್ತ ಸಮಯ. ಅದೇ ನೋಡ್ರಿ ಚಳಿಗಾಲದಾಗ ಅವಾಗ ಆರರಿಂದ ಏಳು ಅಂದ್ರೆ ಚಳಿ ಚಳಿ ಇರ್ತದ ಆ ಟೈಮ್ನಾಗ. ಆ ಟೈಮ್ನಾಗ ನೀವು ಮಗು ಕರ್ಕೊಂಡು ಹೋದ್ರೆ ಮಗು ಕೋಲ್ಡ್ ಕ್ಯಾಚ್ ಮಾಡ್ಬೋದು. ಸೊ ಅವಾಗ ನೋಡ್ರಿ ಸ್ವಲ್ಪ ಬಿಟ್ಟು, ಅಂದ್ರೆ ಒಂಬತ್ತು ಗಂಟೆಗೆ ಹಂಗೆ ಚಂದ ಸ್ವಲ್ಪ ಸೂರ್ಯನ ಬೆಳಕು ಬಂದಿರ್ತದಲ್ಲ, ಆ ಟೈಮ್ನಾಗ ನೀವು ಕರ್ಕೊಂಡು ಹೋಗ್ಬೋದು. ಸೊ ಸೀಸನ್ ಪ್ರಕಾರ ಟೈಮಿಂಗ್ಸ್ನು ಜರ ಚೇಂಜ್ ಆಗ್ತದ. ಬಟ್ ಎಳೆ ಬಿಸಿಲು ಇರ್ಬೇಕಷ್ಟೇ, ಭಾಳ ಪ್ರಖರವಾಗಿರೋ ಬಿಸಿಲಿಗೆ ಮಗುನ ಕರ್ಕೊಂಡು ಹೋಗ್ಬಾರ್ದು. ಅದರಲ್ಲೂ ಆರು ತಿಂಗಳು ಒಳಪಟ್ಟ ಮಗುಗಂತೂ ಆ ಬಿಸಿಲಿಗೆ ಕರ್ಕೊಂಡು ಹೋಗ್ಬೇಡ್ರಿ. ಆರು ತಿಂಗಳ ಮೇಲ್ಪಟ್ಟ ಮಗುಗ್ನು ಅಷ್ಟೊಂದು ಪ್ರಖರವಾದ ಬಿಸಿಲಿಗೆ ಕರ್ಕೊಂಡು ಹೋಗೋದು ಚಲೋ ಅಲ್ಲ. ಸ್ವಲ್ಪ ಸೂರ್ಯನ ಕಿರಣಗಳು ಮೈಲ್ಡ್ ಆಗಿರ್ತಾವಲ್ಲ, ಆ ಟೈಮ್ನಾಗೆ ಎಕ್ಸ್ಪೋಸ್ ಮಾಡೋದು ಭಾಳ ಚಲೋ. ಆಮೇಲೆ ಈ ಆರು ತಿಂಗಳ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿ ಒಂದು ಸನ್ಸ್ಕ್ರೀನ್ ಲೋಷನ ಏನು ಹಚ್ಚಕ್ ಹೋಗ್ಬೇಡ್ರಿ, ಹಂಗೆ ಕರ್ಕೊಂಡು ಹೋಗ್ರಿ, ಯಾವ್ದು ಕ್ರೀಮ್ ಹಚ್ಚಕ್ಕೆ ಹೋಗ್ಬಾರ್ದು. ಆಮೇಲೆ ಮಗುಗ ಜ್ವರ ಅಥವಾ ನೆಗಡಿ ಏನೇ ಒಂದು ಅನಾರೋಗ್ಯ ಸಮಸ್ಯೆ ಆಗಿತ್ತಂದ್ರ ಅವಾಗ ಈ ಥರ ಏನೋ Sunbathing ಅಥವಾ ಸೂರ್ಯನ ಕಿರಣಗಳಿಗೆ ಒಡ್ಡೋದು ಈ ಥರ ಏನು ಮಾಡಬ್ಯಾಡ್ರಿ. ಆ ಟೈಮ್ನಾಗ ಬಿಟ್ಬಿಡ್ರಿ ಒಂದು ಸ್ವಲ್ಪ, because ಅವಾಗ ಮಗುಗೆ ರೆಸ್ಟ್ ಬೇಕಾಗಿರ್ತದ, ಅದನ್ನೆಲ್ಲ ಹ್ಯಾಂಡಲ್ ಮಾಡೋ ಶಕ್ತಿ ಇರಂಗಿಲ್ಲ. ಸೊ ಹಾಗಾಗಿ ಆಮೇಲೆ ವೆರಿ ಇಂಪಾರ್ಟೆಂಟ್ ಇದನ್ನು, ಹೆಂಗಾರ ಸೂರ್ಯನ ಕಿರಣಗಳಿಗೆ ಒಡ್ಡಕತ್ತೀವಿ ಮಕ್ಕಳಿಗೆ, ಇದರಿಂದನೇ ಚಂದ ವೈಟಮಿನ್ ಡಿ ಸಿಗ್ತದೆ ನ್ಯಾಚುರಲ್ ಆಗಿ. ಸೊ ವೈಟಮಿನ್ ಡಿ ಸಿರಪ್ ಎಲ್ಲ ಯಾಕೆ ಹಾಕಬೇಕು ಅಂತೇನು ಅನ್ಕೋಬ್ಯಾಡ್ರಿ. ಡಾಕ್ಟರ್ ಏನು ಕೊಟ್ಟಿರ್ತಾರೆ ನಮ್ಮ ವೈಟಮಿನ್ ಡಿ ಸಿರಪ್ ಏನು ಕೊಟ್ಟಿರ್ತಾರಲ್ಲ ಮಗುಗೆ ಹಾಕಕ್ಕೆ, ಅದನ್ನ ತಪ್ಪದೇ ದಿನನೂ ಹಾಕಬೇಕು ಮಕ್ಕಳಿಗೆ ವೈಟಮಿನ್ ಡಿ ಸಿರಪ್. ಇದು ಮಾಡಿಸ್ಲತ್ತೀವಂತ ಅದು ಬಿಡಕ್ಕ ಹಾಗೆಲ್ಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಡಾಕ್ಟರ್ ಏನೇ ಹೇಳಿದ ಅಡ್ವೈಸ್ ಇರ್ತಾವಲ್ಲ ಅವೆಲ್ಲ ಚಾಚು ತಪ್ಪದೆ ಪಾಲಿಸ್ಬೇಕು. ಆಮೇಲೆ ಕೊನೆಯಲ್ಲಿ ಕನ್ಕ್ಲೂಷನ್ ಏನಪ್ಪಾ ಅಂತಂದ್ರೆ, ಈ ಎಲ್ಲ ಸುರಕ್ಷಿತ ಕ್ರಮಗಳ ಅನುಸರಿಸ್ಕೊಂಡು ಮಗುವಿಗೆ ಸೂರ್ಯನ ಕಿರಣಗಳಿಗೆ ಒಡ್ಡೋದ್ರಿಂದ ಮಗುವಿನ ಒಂದು ಉತ್ತಮವಾದಂಥ ಆರೋಗ್ಯ ಹಾಗೂ ಬೆಳವಣಿಗೆಗೆ ಬಹಳ ಸಹಾಯಕಾರಿ ಆಗ್ತದ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಮತ್ತು ಇನ್ಫಾರ್ಮೇಟಿವ್ ಅನ್ಸಿತ್ತಂದ್ರೆ LIKE ಮಾಡ್ರಿ, COMMENT ಮಾಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ SUBSCRIBE ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.